ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಲಬುರಗಿ ಜಿಲ್ಲೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಕಲಬುರಗಿ ಜಿಲ್ಲೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ನೂರ ಐವತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವು ನಗರದ ಗಂಜ್ ಪ್ರದೇಶದಲ್ಲಿರುವ ಲಾಹೋಟಿ ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಲ್ಲದೆ ದುಶ್ಚಟ ಮುಕ್ತ ಸಮಾಜ, ರಾಮರಾಜ್ಯ ನಿರ್ಮಾಣದ ನಿರ್ಮಾಣಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘವು ಮತ್ತು ನವಜೀವನ ಸಮಿತಿ ಸದಸ್ಯರು ಪಣತೊಟ್ಟು ಚಾಚೂ ತಪ್ಪದೆ ತಮ್ಮ ಕಾರ್ಯಪ್ರವೃತ್ತಿಯಿಂದ ಸಮಾಜದಲ್ಲಿನ ದುಶ್ಚಟಗಳನ್ನು ಹೋಗಲಾಡಿಸುವಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಂಘವು ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿದೆ. ಅದರಂತೆ ಹಲವರು ದುಶ್ಚಟಗಳಿಂದ ಮುಕ್ತರಾಗಿ ನವಜೀವನಕ್ಕೆ ಕಾಲಿಟ್ಟು ತಮ್ಮ ಬದುಕನ್ನು ಕಟ್ಟಿಕೊಳ್ಳುತ್ತಿದ್ದಾರೆ. ಕೇವಲ ದುಶ್ಚಟಗಳಿಂದ ದೂರವಾದರೆ ಮಾತ್ರ ಸಾಲದು, ಅವರು ಸ್ವಾವಲಂಬಿಗಳಾಗಿ ಬದುಕಬೇಕೆಂಬ ಸದುದ್ದೇಶದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ ಗ್ರಾಮಾಭಿವೃದ್ಧಿ ಸಂಘವು ಅನೇಕ ಉದ್ಯೋಗ ನೀಡುವ ಯೋಜನೆಗಳನ್ನು ರೂಪಿಸಿಕೊಂಡು ಸ್ವಾವಲಂಬಿ ಜೀವನಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಪ್ರೋತ್ಸಾಹ ನೀಡುತ್ತಿರುವುದು ಅತ್ಯಂತ ಸಂತೋಷದ ಸಂಗತಿಯಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ನೂರ ಐವತ್ತಾರನೇ ಜಯಂತ್ಯೋತ್ಸವದ ಪ್ರಯುಕ್ತ ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಪುಟ್ಟ ಪುಟ್ಟ ಮಕ್ಕಳು ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಸೇರಿದಂತೆ ದೇಶದ ಮಹಾನ್ ನಾಯಕರುಗಳ ವೇಷಭೂಷಣವನ್ನು ಧರಿಸಿ ವೇದಿಕೆಗೆ ಕಳೆ ನೀಡಿದರು. ಅದರಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಭರತನಾಟ್ಯ, ಸಂಗೀತ ಕಾರ್ಯಕ್ರಮಗಳು ಜರುಗಿದವು. ನಂತರ ಕ್ಷೇತ್ರ ಧರ್ಮಸ್ಥಳ ಸಂಘದಿಂದ ಕೊಡಮಾಡುವ ಮಾಶಾಸನ ಹಾಗೂ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗುವ ನಿಟ್ಟಿನಲ್ಲಿ ಬ್ಯಾಗ್, ನೋಟುಬುಕ್, ಪೆನ್ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸಿ ಎನ್ ಬಾಬಳಗಾಂವ್ಕರ್ ವಹಿಸಿದರು. ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕ್ಕ ಭಾಷಣವನ್ನು ಮಾಜಿ ಲೋಕಸಭಾ ಸದಸ್ಯರಾದ ಬಸವರಾಜ್ ಪಾಟೀಲ್ ಸೇಡಂಜಿ ಅವರು ದಿಕ್ಸೂಚಿ ಭಾಷಣ ಮಾಡಿದರು. ಪಾನಮುಕ್ತರಿಗೆ ಅಭಿನಂದನೆಯನ್ನು ಜಯಂತ್ ಪೂಜಾರಿಯವರು ನೆರವೇರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ನಂದಕಿಶೋರ್, ಶ್ರೀಮತಿ ಮಹಾದೇವಿ ಎಚ್ ಪಾಟೀಲ್ ವಹಿಸಿದರು. ಕಾರ್ಯಕ್ರಮದ ಗೌರವ ಉಪಸ್ಥಿತಿ ಶ್ರೀ ಅನಿಲ್ ಕುಮಾರ್ ಡಾಗೆ, ಶ್ರೀಮತಿ ಮಾಲತಿ ರಶ್ಮಿ, ಶಾಂತಪ್ಪ ಕೋರೆ, ಡಾಕ್ಟರ್ ಸದಾನಂದ್ ಪೆರ್ಲ್ ವಹಿಸಿದರು. ಕಾರ್ಯಕ್ರಮದಲ್ಲಿ ಕಲಬುರಗಿ, ಕಮಲಾಪುರ ಸೇರಿದಂತೆ ಜಿಲ್ಲೆ ಮತ್ತು ತಾಲೂಕುಗಳಿಂದ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಯೋಜನೆಯ ಸದಸ್ಯರು ಉಪಸ್ಥಿತರಿದ್ದರು. Bureau report, Kalaburagi news first.
ಭಕ್ತಿಯಿಂದ ಸ್ಮರಣೆ.
ಮಾಡ್ತಾ ತಲಸ್ಥಾನದ ದೇವರಾಗಿರ್ತಕ್ಕಂಥ ಮಹಾನ್ ದಾಸೋಹಿ ಶರಣಬಸವೇಶ್ವರ ಅಡಿದಾವರುಗಳಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಖಾಜಾ ಬಂದೆ ನವಾಜ್ ಗುರುವಿನ ಅನುಗ್ರಹ ಬೇಡಿಕೊಳ್ಳುತ್ತಾ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಪಾದಕ್ಕೆ, ಮಾಸ್ಟರ್ ಹೇಮಾವತಿ ಅವರ ಪಾದಕ್ಕೆ ನಮಸ್ಕರಿಸಿಕೊಂಡು, ಎಲ್ಲ ಧರ್ಮದ ದೇವರುಗಳನ್ನ ಒಂದೇ ಮಾತಿನಲ್ಲಿ ಸ್ಮರಣೆಯನ್ನು ಮಾಡ್ತಾ, ಈ ನಾಡಿಗೆ ಅನ್ನ ನೀಡುವ ರೈತರ ಪಾದಕ್ಕೆ, ಈ ದೇಶವನ್ನ ಕಾಯ್ತಕ್ಕಂಥ ಯೋಧರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿಕೊಂಡು, ಇಂದಿನ ಅರ್ಥಗರ್ಭಿತ ಮತ್ತು ಅಪರೂಪದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಅಂತ ಹೇಳಿ ಸಂತೋಷ ಆಗತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತಾಂಬೆಯ ಪುಣ್ಯ ಮಡಿಲಿಗೆ ಎರಡು ಮಹಾನ್ ಶಕ್ತಿಗಳು ಪ್ರಕಟವಾಗಿರ್ತಕ್ಕಂಥ ದಿನ ಅಕ್ಟೋಬರ್ ಎರಡು ಅಂತ ಹೇಳಿ ಬಹಳ ಸಂತೋಷ ಆಗತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಇದ್ರೂ ಕೂಡ ಬಡವರಿಗೆ ಇಲ್ಲದ ಬಟ್ಟೆಯನ್ನ ನಾನೇ ಧರಿಸಬೇಕು ಅಂತೇಳಿ ತುಂಡು ಬಟ್ಟೆಯಲ್ಲಿ ದೇಶವೆಲ್ಲ ಸಂಚರಿಸಿ ಸ್ವಾತಂತ್ರ್ಯವನ್ನ ನಮ್ ತಂದುಕೊಂಡಿರ್ತಕ್ಕಂಥ, ಮನುಷ್ಯನಾಗಿ ಹುಟ್ಟಿ ಮಹಾತ್ಮನಾಗಿ ಬೆಳೆದಿರ್ತಕ್ಕಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನ ಅಕ್ಟೋಬರ್ ಎರಡು. ಅದೇ ರೀತಿಯಲ್ಲಿ ಮಹಾನ್ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ, ದೇಶಭಕ್ತರಾಗಿರ್ತಕ್ಕಂಥ, ಸ್ವಾತಂತ್ರ್ಯಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡು ಸೇವೆ ನೀಡಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮದಿನವು ಅಕ್ಟೋಬರ್ ಎರಡು. ಈ ಎರಡು ಮಹಾನ್ ಶಕ್ತಿಗಳಿಗೆ ಈ ನಾಡಿನಲ್ಲಿ ಉದಯ ಆಗ್ತಕ್ಕಂಥ ಸನ್ನಿವೇಶ ಅಕ್ಟೋಬರ್ ಎರಡು, ಅದು ಅತ್ಯಂತ ಸ್ಮರಣೀಯ ದಿನ ಬಂಧುಗಳೇ. ಈ ದಿನವನ್ನ ವಿಶೇಷವಾಗಿ ಆಚರಣೆ ಮಾಡಬೇಕಂತೇಳಿ ಪೂಜ್ಯರ ಹೇಳಿದ ರೀತಿಯಲ್ಲಿ ನಿನ್ನೆ ದಿನ ಅಕ್ಟೋಬರ್ ಎರಡು ಆಚರಣೆ ಮಾಡಬೇಕಿತ್ತು. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕೂಡ ಇರೋದ್ರಿಂದ ಆ ದಿನ ಆಗೋದಿಲ್ಲ ಅಂತೇಳಿ ಇವತ್ತು ಮೂರನೇ ತಾರೀಕು ನಿನ್ನೆ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಗಾಂಧಿ ಸ್ಮೃತಿ ಮತ್ತು ನವಜೀವನ ಸದಸ್ಯರ ಸದಸ್ಯರಿಗೆ ಅಭಿನಂದನೆ ಮಾಡ್ತಕ್ಕಂಥ ಅಪರೂಪದ ಕಾರ್ಯಕ್ರಮ ನಮ್ಮಲ್ಲಿ ಇದ್ದೇವೆ. ಇವತ್ತು ತುಂಬಾ ಜನ ಹೇಳಿದ್ರು, ಇವತ್ತು ಪ್ರಥಮವಾಗಿ ಘಟ್ಟ ಸ್ಥಾಪನೆ ಮಾಡ್ತಕ್ಕಂಥ ದಿನ, ತುಂಬಾ ಜನ ಬರ್ಲಿಕ್ಕೆ ಕಷ್ಟ, ಅದಕ್ಕೆ ಯೋಚನೆ ಮಾಡಿ ಅಂತ. ಬಟ್ ನಮಗೆ ಬೇರೆ ದಿನಗಳಿಲ್ಲ, ಇದಕ್ಕಾಗಿ ಈ ಮೂರನೇ ತಾರೀಕು ನಾವು ನಿಗದಿ ಮಾಡಿ ಇವತ್ತು ಈ ಗಾಂಧಿ ಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇನ್ ಕೆಲವೇ ಕ್ಷಣಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಈ ವೇದಿಕೆಗೆ ಆಗಮಿಸಲಿಕ್ಕಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಬಹುಶಃ ನಿಮಗೆಲ್ಲ ಚಿರಪರಿಚಿತರು ನಮ್ಮ ಬಸವರಾಜ್ ಪಾಟೀಲ್ ಸೇಡಂಜಿಯವರನ್ನ ನಾನು ಪರಿಚಯ ಮಾಡ್ಲಿಕ್ಕೆ ಬಹಳ ಚಿಕ್ಕ ವ್ಯಕ್ತಿ ಅಂತ ನನಗೆ ಅನ್ಸುತ್ತೆ.
ಇಡೀ ದೇಶದಲ್ಲಿ ಅವರ ಹೆಸರು ಗೊತ್ತಿದೆ. ಇವತ್ತು ದೇಶಕ್ಕೆ ಒಬ್ಬ ವರಪುತ್ರರಾಗಿ ಸಮಾಜ ಸೇವೆಯೇ ತಮ್ಮ ಉಸಿರಾಗಿಸಿಕೊಂಡವರು. ತಮ್ಮ ದಿನದ ಪ್ರತಿಯೊಂದು ಕ್ಷಣವನ್ನು ಕೂಡ ಸಮಾಜ ಸುಧಾರಣೆಗೆ, ಸಮಾಜ ಪರಿವರ್ತನೆಗೆ ನಾನೇನ್ ಮಾಡಬಲ್ಲೆ ಅಂತಕ್ಕಂಥ ಯೋಚನೆಯಿಂದ ಸರ್ವವನ್ನು ಬಿಟ್ಟು ದೇಶ ಸಂಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಈ ಭಾಗದ ಜನರ ಮಾನಸ ಜನಮಾನಸದಲ್ಲಿ ನೆಲೆಯಾಗಿರ್ತಕ್ಕಂಥ, ಇವತ್ತಿನ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣ ಮಾಡಲಿಕ್ಕಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಅತ್ಯಂತ ಗೌರವದಿಂದ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅವರಿಗೆ ಅಧ್ಯಕ್ಷ.
ಈಗ ಗಾಂಧಿ ಕಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ. ಈ ಇಬ್ಬರು ಪುಣ್ಯ ಪುರುಷರ ಹುಟ್ಟು ಹಬ್ಬವನ್ನು ಇವತ್ತು ನಾವು ಮಂಜುನಾಥ ದೇವರ ಕೃಪೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಈ ತೀರ್ಥಕ್ಷೇತ್ರ ಇವತ್ತು ಜನಸೇವೆಯ ಮುಖಾಂತರ ಧರ್ಮಸ್ಥಳ ಇಡೀ ಕನ್ನಡ ನಾಡಿನ ಭಾಗ್ಯದ ಉದಯದ ತೀರ್ಥಕ್ಷೇತ್ರವಾಗಿದೆ. ಅಂಥ ಒಂದು ಸಂಸ್ಥೆಯ ಆಶ್ರಯದಲ್ಲಿ ನಾವೆಲ್ಲ ಸೇರಿದ್ದೇವೆ. ಅತ್ಯಂತ ಸರಳವಾದ ಬದುಕು, ಆದರ್ಶವಾದ ಜೀವನವನ್ನು ನಡೆಸಿದ ಇಬ್ಬರು ವ್ಯಕ್ತಿಗಳ ಜೀವನದ ಹುಟ್ಟು ಹಬ್ಬ ಇವತ್ತಿದೆ. ನಾನಿಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಗಾಂಧೀಜಿ ಜಗತ್ತಿನ ಭಾರತದ ಅತ್ಯಂತ ಗೌರವಾನ್ವಿತ ವ್ಯಕ್ತಿ, ಆದರೆ ಅವರ ಜೀವನ ಸರಳ ಇದೆ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಮಂತ್ರಿಯಾಗಿದ್ದರೂ ಸಹ ಒಮ್ಮೆ ತನ್ನ ಮಗನಿಗೆ ಒಂದು ಕಾರಿಸ್ಕೊಡ್ತಾರೆ. ಅವರು ತೀರ್ಕೊಂಡ ಮೇಲೆ ಕಾರಿನ ಮೂರು ಸಾವಿರ ರೂಪಾಯಿ ಲೋನ್ ಕೊಡ್ಲಿಕ್ಕೆ ರೊಕ್ಕ ಇರಂಗಿಲ್ಲ. ಮತ್ತೆ ಮನೆಯವರು ಕೆಲವು ವಸ್ತುಗಳನ್ನು ಮಾರಾಟ ಮಾಡಿ ಕಾರಿನ ಲೋನು ಒಬ್ಬ ಪ್ರಧಾನಮಂತ್ರಿ ಮನೆಯವರು ಮುಟ್ಟಿಸುತ್ತಾರೆ. ಅದಕ್ಕಾಗಿ ನಮ್ಮ ಗೌರವ, ನಮ್ಮ ಮರ್ಯಾದೆ ನಮ್ಮಲ್ಲಿ ಇದೆ, ದುಡ್ಡಿನಲ್ಲಿ ಇಲ್ಲ, ಸಂಪತ್ತಿನಲ್ಲಿ ಇಲ್ಲ, ದುಶ್ಚಟಗಳಲ್ಲಿಯೂ ಇಲ್ಲ. ಇಲ್ಲಿ ಸೇರಿರುವ ಮಾತೆಯರಲ್ಲಿ ನನ್ನ ಕಳಕಳಿಯ ವಿನಂತಿ ಇದೆ, ಸಜ್ಜನರಿಗೂ ಒಂದು ಕಿವಿ ಮಾತಿದೆ.
ಮನುಷ್ಯನಿಗೆ ಆರು ವೈರಿಗಳು ಯಾವಾಗಲೂ ಸುತ್ತಾಕ್ತಿರ್ತವೆ. ಷಡ್ ವೈರಿ ಅಂತ ಕರೀತಾರೆ. ಮದ, ಮತ್ಸರ, ಮಾಯ, ಮೋಹ, ನಾನಾ ರೀತಿಯ ಈ ಆರು ವೈರಿಗಳಿಂದಲೇ ನಮ್ಮ ಜೀವನ ಹಾಳಾಗುತ್ತದೆ. ಆದರೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ನವರಾತ್ರಿಯ ಮಂಗಳ ಮೊದಲನೇ ದಿನದ ಗಳಿಗೆಯಲ್ಲಿ ತಾಯಂದಿರಿಗೆ ಒಂದು ಮಾತು ಹೇಳ್ತೇನೆ. ಸಾಮಾನ್ಯವಾಗಿ ಕುಲಕ್ಕೆ ಕುಲವೈರಿ ಅನ್ನುವ ಹಾಗೆ ಹೆಣ್ಣಿಗೆ ಹೆಣ್ಣು ವೈರಿ ಅಂತ ಕರೀತಾರೆ. ಅದಕ್ಕಾಗಿ ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ಇದೆ. ಇವತ್ತು ತಾಯಿ ದುರ್ಗಾ ಮಾತೆಯ ಹೆಸರಿನ ಮೇಲೆ ಪ್ರತಿಜ್ಞೆ ಮಾಡಿ, ಇನ್ನು ಮುಂದೆ ನಾವು ಚಾಡಿ ಹೇಳುವ ಕೆಲಸ ಮಾಡಂಗಿಲ್ಲ. ಇನ್ನೊಬ್ಬರ ಕೆಟ್ಟದ್ದನ್ನು ಇನ್ನೊಬ್ಬರ ಮುಂದೆ ಹೇಳಿ ಬಹಳ ಗರ್ತಿ ಆಗುವ ಪ್ರಯತ್ನ ಮಾಡುವುದಿಲ್ಲ. ಇದು ಮಾಡಿದರೆ ಹೆಣ್ಣಿನ ಕುಲಕ್ಕೆ ನಾಶ ಮಾಡಲಿಕ್ಕೆ ನೀವೇ ಕಾರಣರಾಗ್ತೀರಿ. ನೀವು ಹಾಳು, ಒಬ್ಬ ಹೆಣ್ಮಗಳು ಹಾಳಾದರು, ಒಬ್ಬ ತಾಯಿ ಹಾಳಾದರು ಅಂದ್ರೆ ಅದರ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಕ್ಕಂಥ ಮಕ್ಕಳಾದ ನಾವು ಹಾಳಾಗ್ತೇವೆ. ಅದಕ್ಕಾಗಿ ದಯಮಾಡಿ ನೀವೆಲ್ಲ ಹೊಟ್ಟೆ ಕಿಚ್ಚನ್ನು ಬಿಡ್ತೀರಾ? ಬಿಡ್ತೀರಾ ಇಲ್ಲೋ? ಜರ ಕೈ ಎತ್ತರಿ ನೋಡೋಣ. ಚಾಡಿ ಹೇಳೋದು, ಹೊಟ್ಟೆ ಕಿಚ್ಚು ಬಿಡೋದು ಬಿಟ್ಟು ಬಿಡಿ. ಇವು ಎರಡು ಭಯಾನಕ ಶತ್ರುಗಳು. ಮತ್ತು ಇಂಥ ಮಾತಿನಿಂದಲೇ ಎಲ್ಲೋ ಒಂದು ಗಡಬಡಾಗಿರ್ತದೆ. ನಿಮ್ಮ ಗಂಡನ ಮ್ಯಾಗ ಅನುಮಾನ ಮಾಡ್ತೀರಿ, ನಿಮ್ಮ ಐದರ ಮ್ಯಾಗ ಅನುಮಾನ ಮಾಡ್ತೀರಿ, ಏನೇನೋ ಮಾತಾಡ್ತದ. ಮಾತು ದೊಡ್ಡದಾಗಿ ಆ ನೋವು ತಾಳಲಾರದೆ ಅನೇಕ ಜನ ಕುಡಿಯೋದನ್ನು ಕಲಿತಾರೆ, ಗುಟ್ಕಾ ತಿನ್ನೋದನ್ನು ಕಲಿತಾರೆ, ದಿನ ಮೂರ್ನಾಲ್ಕು ಗಂಟೆ ಬೀಡಿ ಸೇದೋದನ್ನು ಕಲಿತಾರೆ. ಈ ದುಶ್ಚಟ ಬೀಳಲಿಕ್ಕೆ ಬರೇ ತಾರುಣ್ಯದ ಅವಸ್ಥೆಯಲ್ಲ, ಜೀವನದಲ್ಲಿ ಮನಸ್ಸಿಗೆ ತಾಳಲಾರದಂತಹ ನೋವು ಮನೆಯಲ್ಲಿ ಬೀಗರಲ್ಲಿ ನಡೆದಿರ್ತದೆ. ಯಾರ ಮುಂದೆ ಹೇಳಕ್ಕೂ ಬರಂಗಿಲ್ಲ, ನುಗ್ಲಿಕ್ಕೂ ಬರಂಗಿಲ್ಲ. ಅಂಥ ಸಮಯದಲ್ಲಿ ದೊಡ್ಡ ತಾಳ್ಮೆ ಅನ್ನೋದು ಇರಬೇಕಾಗುತ್ತದೆ. ತಾಳ್ಮೆಗೆ ಇನ್ನೊಂದು ಹೆಸರು ಅಂತಂದ್ರೆ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು. ತಾಯಿ ಎನ್ನುವ ಶಬ್ದಕ್ಕೆ ತಾಳ್ಮೆಯನ್ನೇ ಒಂದು ಮಹಾಮಂತ್ರ ಇದೆ. ಅದಕ್ಕಾಗಿ ನವರಾತ್ರಿಯ ಮಹಾ ಮಂಗಳ ಗಳಿಗೆಯಲ್ಲಿ ಮೊದಲನೇ ದಿವಸ ಇವತ್ತು ನಾವು ಚಾಡಿ ಹೇಳೋದನ್ನು ಬಿಡ್ತೇವೆ ಮತ್ತು ಬೇರೆ ರೀತಿಯಿಂದ ನಾವು ಹೊಟ್ಟೆ ಕಿಚ್ಚು ಪಡುವುದನ್ನು ಯಾರಿಗಾರ ಒಳ್ಳೇದಾಯ್ತಂದ್ರೂ ನಮ್ಗೆ ಖುಷಿ ಆಗಂಗಿಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು ಅಂತ ಕರೀತಾರೆ. ಇದು ಸಹ ಒಳ್ಳೆಯದಲ್ಲ. ಅವರಿಗಾದರೂ ಸಂತೋಷ ಪಡಬೇಕು, ಇನ್ನೊಬ್ಬರಿಗಾದರೂ ಸಂತೋಷ ಪಡಬೇಕು. ನಮಗಿಲ್ಲ ಅಂತ ನಾವ್ಯಾಕೆ ಹೊಟ್ಟೆ ಕಿಚ್ಚು ಪಡಬೇಕು? ಇಂಥ ಒಂದೆರಡು ಮೂರು ಅತೀ ಕೆಟ್ಟ ಗುಣಗಳಿಂದ ಇವತ್ತು ನಮ್ಮ ದೇಶ ಸಮಾಜ ಹಾಳಾಗ್ತಿದೆ. ಈ ಹಾಳಾಗುವುದನ್ನು ತಪ್ಪಿಸುವುದಕ್ಕಾಗಿಯೇ ಇಂಥ ಕೆಟ್ಟ ಗುಣಗಳಿಂದ ದೂರ ಬಂದು ಒಳ್ಳೆಯ ಸಮಾಜ ಬರಬೇಕು ಅಂತ ಹೇಳಿ ಮಂಜುನಾಥರ ಕೃಪೆಯಿಂದ ಪರಮಪೂಜ್ಯ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಮನೆಯ ಧರ್ಮಪತ್ನಿಯವರು ಇಡೀ ಕನ್ನಡ ನಾಡಿನ ಕೋಟಿ ಕೋಟಿ ಹೆಣ್ಣು ಮಕ್ಕಳ ಭಾಗ್ಯಕ್ಕೆ ಬೆಳಕಾಗಿ ಬಂದಿದ್ದಾರೆ. ಅವರ ಎಲ್ಲ ಯೋಜನೆಗಳ ಲಾಭಗಳನ್ನು ನಾವು ಪಡಿಬೇಕು ಮತ್ತು ಪ್ರಾಮಾಣಿಕವಾದಂತಹ ಜೀವನ ನಡೆಸಿ ತಾಯಿ ಭಾರತಾಂಬೆಯ ಮುಡಿಗೆ ಕೀರ್ತಿ ತರ್ತಕ್ಕಂಥ ಕೆಲಸ ಮಾಡಿದರೆ ಮಂಜುನಾಥ ತೀರ್ಥಕ್ಷೇತ್ರದ ಜನ ಮಾಡುವ ಕೆಲಸ.